ವಿಚಾರಣೆ ವೇಳೆಯೂ ದಿಮಾಕು ಬಿಡದ prajwal revanna. ಅತ್ಯಾಚಾರ ಆರೋಪ ಹೊತ್ತಿದ್ರೂ ಸೊಕ್ಕು ಬಿಡದ ಆಸಾಮಿ. ಎಸ್ಐಟಿ ಅಧಿಕಾರಿಗಳಿಗೆ prajwal revanna ಬೆದರಿಕೆ ಹಾಕಿದ್ದರಂತೆ. ವಿಚಾರಣೆ ವೇಳೆ ಆಫೀಸರ್ಗಳಿಗೆ ಬೆದರಿಕೆ ಹಾಕುತ್ತಿದ್ರ ಪ್ರಜ್ವಲ್. ನಾನು ಹೊರಗೆ ಬರ್ತೀನಿ, ಆಮೇಲೆ ನೋಡ್ಕೋತೀನಿ ಎಂದ್ರಂತೆ ಪ್ರಜ್ವಲ್. ಈ ಕೇಸ್ ನಿಲ್ಲಲ್ಲ, ನಾನು ಹೊರಗೆ ಬರ್ತೀನಿ, ಆಮೇಲಿದೆ ನಿಮ್ಗೆ. ಪ್ರಜ್ವಲ್ ಮಾತಿನಿಂದ ಎಸ್ಐಟಿ ಅಧಿಕಾರಿಗಳಿಗೂ ಟೆನ್ಷನ್. ಹೀಗಾಗಿ ಪ್ರಜ್ವಲ್ ಬೆದರಿಕೆ ಬಗ್ಗೆ ನ್ಯಾಯಾಲಯಕ್ಕೆ ತಿಳಿಸಲು ಎಸ್ಐಟಿ ನಿರ್ಧರಿಸಿದೆ ಅಂತೆ. ಎಸ್ಐಟಿ ದೂರು ದಾಖಲಿಸಿದ್ರೆ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಆರೋಪ. ಆರೋಪದಿಂದ ದೂರ ಇರಲು ಎಸ್ಐಟಿ ನ್ಯಾಯಾಲಯದ ಮೊರೆ. ಪ್ರಜ್ವಲ್ ರೇವಣ್ಣರನ್ನ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಂದ್ರೆ prajwal revanna ಅವರಿಗೆ ಸಂಬಂಧಪಟ್ಟ ಹಾಗೆ ಮೂರು ಕೇಸ್ಗಳಿದಾವೆ, ಅತ್ಯಾಚಾರದ ಆರೋಪ ಇದೆ, ವಿಚಾರಣೆ ಮಾಡಲೇಬೇಕು, ತನಿಖೆ ಆಗ್ಲೇಬೇಕು. ಆದ್ರೆ prajwal revanna ಒಂಥರ ಆಟಿಟ್ಯೂಡ್ ಇವ್ರದ್ದು, ಉತ್ತರವನ್ನೇ ಕೊಡ್ತಾ ಇಲ್ಲ, ಯಾವುದಕ್ಕೂ ಇಲ್ಲ ಅನ್ನುವಂತಕ್ಕಂಥ ಮಾತು. ಎಸ್ ಐ ಟಿ ಅಧಿಕಾರಿಗಳಿಗೆ prajwal revanna ಬೆದರಿಕೆ ಹಾಕ್ತಿದ್ದಾರೆ, ವಿಚಾರಣೆ ವೇಳೆ ಆಫೀಸರ್ಗಳಿಗೆ ಬೆದರಿಕೆ ಹಾಕ್ತಿದಾರ. ಹಾಗಾದ್ರೆ prajwal revanna, ನಾನು ಹೊರಗೆ ಬಂದ್ಮೇಲೆ ನೋಡ್ಕೋತೀನಿ, ಆಮೇಲೆ ಏನಾಗುತ್ತೆ, ಈ ಕೇಸ್ ಅಂತೂ ನಿಲ್ಲಲ್ಲ, ನಾನು ಹೊರಗೆ ಬಂದ್ಮೇಲೆ ನೋಡ್ಕೋತೀನಿ, ನಿಮ್ಗಿದೆ ನಿಮ್ಗೆ ಆವಾಗ ಅನ್ನುವಂತಕ್ಕಂಥ ಒಂದು ಬೆದರಿಕೆನೋ ಪ್ರಜ್ವಲ್ ಮಾತಿನಿಂದ. ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ತುಂಬಾ ಟೆನ್ಷನ್ ಆಗ್ಬಿಟ್ಟಿದೆ. ಒಂದು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ, ಸರಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ಹೀಗಾಗಿ ಪ್ರಜ್ವಲ್ ಬೆದರಿಕೆ ಬಗ್ಗೆ ನ್ಯಾಯಾಲಯಕ್ಕೆ ತಿಳಿಸ್ಬೇಕು ಎಸ್ ಐ ಟಿ ಅಂತ ನಿರ್ಧಾರ ಮಾಡಿಕೊಂಡಿದೆ. ಎಸ್ ಐ ಟಿ ದೂರು ದಾಖಲಿಸಿದ್ರೆ ಉದ್ದೇಶಪೂರ್ವಕವಾಗಿಯೇ ಟಾರ್ಗೆಟ್ ಮಾಡ್ತಿದ್ದಾರೆ prajwal revanna ಅವ್ರಿಗೆ ಅನ್ನುವಂಥಕ್ಕಂಥದ್ದಾಗುತ್ತೆ. ಹಾಗಾಗಿ ಈ ಆರೋಪದಿಂದ ದೂರ ಇರಕ್ಕೆ ಎಸ್ ಐ ಟಿ ನ್ಯಾಯಾಲಯದ ಮೊರೆ ಹೋಗು ಹೋಗುತ್ತೇನೋ ಅನ್ನುವಂಥಕ್ಕಂಥದ್ದು ಕಾದ್ ನೋಡಬೇಕು.